Sri Paramjyothi ಕಲ್ಕಿಯವರ ಪವಾಡ. ಇದು ಭಾರತದ ಭುವನೇಶ್ವರದ ಧಾನೇಶ್ವರ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ಸಂಯೋಜನಾ ಕನ್ಸಾಲಿಡೇಷನ್ ಆಫೀಸ್ ಕಚೇರಿಯಲ್ಲಿ ತಾತ್ಕಾಲಿಕ ಹುದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದೆ. ಕಾಲಕ್ರಮೇಣ ನನ್ನ ಹಿರಿಯ ಸಹೋದ್ಯೋಗಿಗಳು ತಮ್ಮ ಹುದ್ದೆಗಳಲ್ಲಿ ಖಾಯಂಗೊಂಡರು. ಆದರೆ ನನ್ನ ಮತ್ತು ನನ್ನ ಕಿರಿಯ ಸಹೋದ್ಯೋಗಿಗಳ ಬಡ್ತಿ ವಿಚಾರವು ಬಹಳ ಕಾಲದಿಂದ ತಡೆಹಿಡಿಯಲಾಗಿತ್ತು. ನಾವು ಹಲವಾರು ಪ್ರಯತ್ನಗಳನ್ನು ಮಾಡಿದ್ದರೂ ಸಫಲವಾಗಿರಲಿಲ್ಲ. ನಾನು ವರದೀಕ್ಷೆ ಮಾಲೆಯನ್ನು ಧರಿಸಿ ನಮ್ಮ ಸೇವೆ ಖಾಯಂಗೊಳಿಸುವಂತೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಸಂಕಲ್ಪ ಪ್ರಾರ್ಥನೆಯನ್ನು ಸಲ್ಲಿಸಿದೆ. ಪವಾಡ ಸದೃಶವಾಗಿ ಕೆಲವೇ ದಿನಗಳಲ್ಲಿ ನಮ್ಮೆಲ್ಲರ ಹುದ್ದೆಗಳನ್ನು ಖಾಯಂಗೊಳಿಸಲಾಯಿತು. ನಾನು ಆಶಿಸಿದ ಸ್ಥಳಕ್ಕೆ ನನಗೆ ವರ್ಗಾವಣೆಯೂ ದೊರೆಯಿತು. ಇನ್ನೊಂದು ಘಟನೆಯನ್ನು ಇಲ್ಲಿ ಉಲ್ಲೇಖಿಸಬೇಕಾಗಿದೆ. ಸುಮಾರು ಎರಡು ವರ್ಷಗಳ ಹಿಂದೆ ನನಗೆ ಭೂಮಿಯನ್ನು ಖರೀದಿಸಲು ಒಂದು ಲಕ್ಷಕ್ಕೂ ಹೆಚ್ಚು ಮೊತ್ತವನ್ನು ಭೂ ವ್ಯವಹಾರ ಮಾಡುತ್ತಿದ್ದ ವ್ಯಕ್ತಿಗೆ ಮುಂಗಡವಾಗಿ ನೀಡಿದ್ದೆ. ಆದರೆ ಆ ವ್ಯಕ್ತಿ ನನಗೆ ಜಾಗವನ್ನೂ ಕೊಡಲಿಲ್ಲ, ನನ್ನ ಹಣವನ್ನು ಹಿಂತಿರುಗಿಸಲಿಲ್ಲ. ನಾನು ಅನೇಕ ಬಾರಿ ಅವರನ್ನು ಸಂಪರ್ಕಿಸಲು ಪ್ರಯತ್ನಪಟ್ಟೆ. ಕೊನೆಗೆ ಅವರು ನನ್ನ ಕರೆಗಳಿಗೆ ಪ್ರತಿಕ್ರಿಯಿಸಲೂ ಸಹ ನಿರಾಕರಿಸಿದರು. ನನ್ನ ಬಳಿ ಯಾವುದೇ ಸ್ವೀಕೃತಿ ಪತ್ರ ಇಲ್ಲದ ಕಾರಣ ಪೊಲೀಸರಿಗೆ ದೂರು ಕೊಡಲೂ ಸಾಧ್ಯವಾಗಲಿಲ್ಲ. ನಾನು ವರದೀಕ್ಷಾ ಮಾಲೆಯನ್ನು ಧರಿಸಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಭಕ್ತಿಪೂರ್ವಕ ಪ್ರಾರ್ಥನೆ ಸಲ್ಲಿಸಿದ ನಂತರ ಆ ವ್ಯಕ್ತಿ ನನ್ನ ಸಂಪೂರ್ಣ ಹಣವನ್ನು ಬಡ್ಡಿಯೊಡನೆ ಹಿಂತಿರುಗಿಸಿದರು. ಈ ಶಕ್ತಿಶಾಲಿ ಮಾಲೆಯನ್ನು ಧರಿಸಿದ ನಂತರ ನಮಗೆ ಎಷ್ಟು ಅನುಗ್ರಹ ಸಿಗುತ್ತದೆ ಎಂದು ನಾನು ಅರಿತುಕೊಂಡೆ. ನನ್ನ ಎಲ್ಲ ಪ್ರಾರ್ಥನೆಗಳಿಗೆ ಉತ್ತರಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಾನು ಹೃತ್ಪೂರ್ವಕ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇನೆ.